ನಮ್ಮ ಹತ್ರ ದುಡ್ಡಿಲ್ಲ, ಸರ್ಕಾರಿ ಆಸ್ಪತ್ರೆನೇ ನಮಗೆ ಗತಿ ಅಂದರೆ ಈ ಪರಿ ಸಂಕಷ್ಟ ಎದುರಿಸಬೇಕಾಗುವಂಥ ಪರಿಸ್ಥಿತಿ ಸಾರ್ವಜನಿಕರಿಗೆ ಬಂದಿರೋದು. ಫೋನ್ ಟಾರ್ಚ್ ಹಾಕೊಂಡು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆದುಕೊಳ್ಳುವಂಥ ಸನ್ನಿವೇಶ ಬೀದರ್ನ ಬ್ರಿಮ್ಸ್ ಆಸ್ಪತ್ರೆಯ ನಾಲ್ಕನೇ ಮಹಡಿ ಮಕ್ಕಳ ಘಟಕದಲ್ಲಿ ನಡೆದಿರುವಂತಹ ಈ ಘಟನೆ. ನೀವು ನೋಡ್ತಾ ಇರುವಂತಹ ದೃಶ್ಯಾವಳಿಗಳಲ್ಲಿ ಕತ್ತಲಲ್ಲಿ ಮಕ್ಕಳಿಗೆ ಮಲಗಿಸಿ ಸೊಳ್ಳೆಗಳ ಕಚ್ಚದಂತೆ ಗಾಳಿಯನ್ನ ಹೊಡೆದುಕೊಂಡು ಕೂತಿರುವಂತಹ ಈ ತಾಯಂದಿರಿಗೆ ಎಲ್ಲಿಲ್ಲದ ಕಷ್ಟ. ಪೋಷಕರು ಒಂದ್ ಕಡೆ ಸಿಬ್ಬಂದಿಗಳಿಗೆ ತಿಳಿಸಿದ್ರು ಸಹ ಕ್ಯಾರೆ ಅಂತ ಇಲ್ಲ, ಪೋಷಕರ ಗೋಳಾಗಿದೆ. ಬೀದರ್ ಬ್ರಿಮ್ಸ್ ಆಸ್ಪತ್ರೆಯ ನಾಲ್ಕನೇ ಮಹಡಿಯ ಮಕ್ಕಳಿಗೆ ಎರಡು ದಿವಸದಿಂದ ಕರೆಂಟ್ ಇಲ್ಲ. ಮಕ್ಕಳ ಕೋಣೆಗೆ ಕರೆಂಟ್ ಇಲ್ಲದಿದ್ದರೆ ಯಾವ ರೀತಿಯಲ್ಲಿ ಚಿಕಿತ್ಸೆಯನ್ನ ನೀಡ್ತಿರಬಹುದು ಅನ್ನುವ ಒಂದೇ ಸಮಸ್ಯೆಯಾಗಿದೆ. ಅಲ್ಲಿ ಜನರು ಸಿಬ್ಬಂದಿಗಳಿಗೆ ತಿಳಿಸಿದ್ರು ಕ್ಯಾರೆ ಅನ್ನದೇ ಸುಮ್ಮನೆ ಕುಂತಿದ್ದಾರೆ ಎನ್ನುವ ಮಾತುಗಳು ಅಲ್ಲಿರುವಂಥ ಪೋಷಕರು ಅಳಲನ್ನ ತೋಡ್ಕೊಂಡಿದ್ದಾರೆ. ಯಾಕೆ ನಮ್ಮ ಬೀದರ್ ಬ್ರಿಮ್ಸ್ ಆಸ್ಪತ್ರೆಗೆ ಇಂತಹ ಗತಿ ಬಂದಿದೆ? ಇದು ಜಿಲ್ಲಾಡಳಿತ ಸರಿಪಡಿಸದ ಕೆಲಸವೋ, ಯಾಕೆ ಜಿಲ್ಲಾಡಳಿತ ಏನು ನಿರ್ಲಕ್ಷ್ಯ ವಹಿಸ್ತಾ ಇದೆಯೋ ಅನ್ನೋದು ಸಾರ್ವಜನಿಕರ ಪ್ರಶ್ನೆಯಾಗಿದೆ. ಅದೇ ಕುರಿತು ಬೀದರ್ನ ಬ್ರಿಮ್ಸ್ ಆಸ್ಪತ್ರೆಯ ವಿದ್ಯುತ್ ಮೇಲ್ವಿಚಾರಕರಾದ ದಿಲೀಪ್ ಕುಮಾರ್ ಡೊಂಗ್ರೆ ಅವರಿಗೆ ಇದರ ಕುರಿತು ಮಾಹಿತಿಯನ್ನ ಕೇಳಿದರೆ ಅವ್ರು ಹೇಳ್ತಾರೆ, ಆ ರೀತಿ ಯಾವುದೇ ಸಮಸ್ಯೆ ಆಗಿಲ್ಲ, ಅಲ್ಲಿ ಬರೀ ಐದರಿಂದ ಹತ್ತು ನಿಮಿಷ ಮಾತ್ರ ವಿದ್ಯುತ್ ಸಂಪರ್ಕ ಕಡಿತವಾಗಿದೆ, ಅಲ್ಲಿ ಡ್ರಿಪ್ ಆಗಿದೆ, ಫ್ಯೂಸ್ ಡ್ರಿಪ್ ಆಗಿದ್ದಕ್ಕಾಗಿ ಒಂದು ಐದರಿಂದ ಹತ್ತು ನಿಮಿಷ ಕಾಲ ವಿದ್ಯುತ್ ಸಮಸ್ಯೆ ಉಂಟಾಗಿದೆ, ವ್ಯತ್ಯಯ ಆಗಿದೆ ಎನ್ನುವ ಮಾತುಗಳನ್ನು ಹೇಳಿದ್ದಾರೆ. ಏನೆಲ್ಲ ಹೇಳಿದ್ದಾರೆ ದಿಲೀಪ್ ಕುಮಾರ್ ಡೋಂಗ್ರೆ ಅವರು ಮತ್ತು ಸಾರ್ವಜನಿಕರ ಗೋಳು ಏನಾಗಿದೆ ಅನ್ನೋದು ಈ ಸುದ್ದಿಯಲ್ಲಿ ತಿಳಿಯೋಣ ಬನ್ನಿ.
ಎರಡು ದಿನ ಆಯ್ತಿಲ್ಲ ಸರ್.
ಎಷ್ಟು ದಿನ?
ಎರಡು ದಿನ ಆಯ್ತು ಸರ್.
ಎರಡು ದಿನ. ನೀವು ಎಷ್ಟು ದಿನ ಆಯ್ತು ಈಗ ಅಡ್ಮಿಟ್ ಆಗಿ?
ನಾವು ಹತ್ತು ದಿನ ಆಯ್ತು ಸರ್.
ಹಾಂ, ಹತ್ತು ದಿನ ಆಯಿತು.
ಹತ್ತು ದಿನ ಆಯ್ತು.
ಎಷ್ಟು ದಿನ ಆಯ್ತು ಈಗ ಲೈಟ್ ಇಲ್ಲ ಇಲ್ಲಿ?
ಎರಡು ದಿನ ಆಯ್ತು ಸರ್.
ಎರಡು ದಿನ ಆಯಿತು. ಯಾವ ಊರು ನಿಮ್ಮದು?
ಭಾಲ್ಕಿ ಸರ್.
ಭಾಲ್ಕಿ.
ನಾಲ್ಕು ದಿವಸ ಆಯ್ತು ಇವತ್ತು.
ಹಾಂ, ಲೈಟ್ ಇಲ್ಲ. ಎಷ್ಟು ದಿನ ಆಯ್ತು ಈಗ ಲೈಟ್?
ಲೈಟ್ ಅದೇ ಎರಡು ದಿವಸ ಆಯಿತು ಮಕ್ಕಳು.
ಹಾಂ.
ಬಟ್ ಅಲ್ಲಿ ಹೋಗಿ ನಾವು ಹೇಳತ್ತೀನಿ, ಹೇಳಿದ್ರೆ ಅವರು ರೆಸ್ಪಾನ್ಸ್ ತಗೊಳ್ಳೋ ಹೊಂಟಿಲ್ಲ.
ಹಾಂ. ಹಾಂ.
ಹ್ಞೂ ಅಲ್ಲಿ ಬರೀ ಅವ್ರು ಹಲ್ಲು ಕುಚ್ಕೊತ ಕುಂತಾರೆ ಅಷ್ಟೇ.
ಹಾಂ.
ಹ್ಞೂ ಈಗ ಬರ್ತಾ ಬರ್ತಾರೆ.
ಹಾಂ.
ಲಿಫ್ಟ್ ಕೂಡ ಚಾಲು ಇದೆ.
ಹಾಂ.
ಅವ್ರವ್ರ ಕಡೆ ರೂಮಲ್ಲೆಲ್ಲ ಲೈಟ್ ಇದೆ.
ಹಾಂ.
ಇದರ ರೂಮಲ್ಲಿ ಲೈಟ್ ಯಾಕಿಲ್ಲ?
ಹಾಂ, ಅಂದ್ರೆ ಟೋಟಲ್ ಟೋಟಲ್ ಪೇಷಂಟ್ ಎಲ್ಲ ಪೂರ ಕತ್ಲಲ್ಲಿ ಅವ.
ಅದು ಕೇಳಬೇಕಲ್ಲ. ಹಾಂ, ಸಣ್ಣ ಸಣ್ಣ ಮಕ್ಕಳು.
ಅಂದ್ರೆ ನೀವು ಹೋಗಿ ಹೇಳಿರಿ.
ಹೇಳಿ ಆಲ್ರೆಡಿ ಹೇಳಿ ಬಂದ, ನಾ ಮೆಸೇಜ್ ಹೇಳಿ ಬಂದ ಈಗ ಆಲ್ರೆಡಿ.
ಹಾಂ, ಏನಂತಾರೆ ಹೇಳಿದ್ರು?
ಆಯ್ತು ಆಯ್ತು, ಬ ನಾ ಹೇಳ್ತೀನಿ ತಗೋರಿ ಅಂತಂದಾರೆ.
ಹಾಂ.
ಬಟ್ ಇದಕ್ಕೆ ಎಲ್ಲ ಕಡೆಯಿಂದ ವ್ಯವಸ್ಥೆ ಮಾಡಿ ವ್ಯವಸ್ಥೆ ಕೊಡ್ಬೇಕು ಸರ್ಕಾರ.
ಹಾಂ.
ಏನದ ಮೇಲೆ ಸರ್ಕಾರಕ್ಕೆ ಹೇಳತ್ತೀನಿ ನಾನು.
ಹಾಂ.
ಮಕ್ಕಳಿಗೆ ಒಳ್ಳೆ ರೀತಿ ಸಮಸ್ಯೆ ಕೊಡಬೇಕು, ಒಳ್ಳೆ ರೀತಿ ಟ್ರೀಟ್ಮೆಂಟ್ ಕೊಡಬೇಕು, ಒಳ್ಳೆ ರೀತಿ ಏನದ ಸಮಸ್ಯೆ ಒಳ್ಳೇದಾಗಬೇಕು.
ಹಾಂ ಹಾಂ ಹತ್ತು ದಿವಸ ಆಯ್ತು ನೀವು ಬಂದು, ಎರಡು ದಿವಸ ಲೈಟ್ ಇಲ್ಲ. ಮ ಊಟ ಅದು ಹೆಂಗೆ ಮಾಡತ್ತೀರಿ? ಹಾಂ, ಕತ್ಲಾಗ ಇದು ಮಾಡತ್ತೀರಿ.
ಹಂಗೆ ಇದು ಇದು ಏನು ಮಾಡೋದು ಈಗ? ಹೋಗಿದೆ ಮೇಡಮ್ ಬಲ್ಲಿ.
ಹಾಂ.
ಬಂದರು, ಹೋಗ್ಯಾರ, ಹಾಕಿ ನೋಡ್ಯಾರು.
ಅಚ್ಚಾ, ಎಷ್ಟು ಜನ ಆಯ್ತು ನೀವು ಬಂದು?
ನಾವ ತೇರ ದಿನ ಆಯ್ತು.
ಯಾವೂರು?
ನಮ್ದು ಮಮದಾಪುರ.
ಮಮದಾಪುರ. ಏನಾಗ್ಯದ?
ಗಡ್ಡೆ ಆಗ್ಯದ ಖುಷಿ.
ಹಾಂ, ಲೈಟೇ ಇಲ್ಲ ಅಂದ್ರೆ ಇದರಲ್ಲಿ.
ಹಾಂ.
ಹಾಂ, ಬಂದು ನೋಡತ್ತಾರಲ್ಲ, ನೋಡಿ ನಾ ಹೇಳಿರಿ ಅವ್ರಿಗೆ ಲೈಟ್ ಇಲ್ಲ ಅಂತ ಹೇಳಿರಿ.
ಹೇಳಿದ್ರು ಅವ್ರಿಗೆ ಅಕ್ಕ ನಾನು ಹೋಗಿ.
ಹಾಂ.
ಬಟ್ನ ದಾಲ್ಕೋ ಬಿ ಸಿಸ್ಟರ್ एक ದಿನ. ಸಿಸ್ಟರ್ ಬಿ ಬಂದು ಬಟನ್ ಹಾಕಿ ಹೋಗ್ಯಾಳ.
ಹಾಂ. ಹಾಂ.
ಯಾನ್ ಬಿ ಅಂದಿಲ್ಲ.
ಹಾಂ.
ಅವ್ರು ಹೋಗಿ ಹೇಳಿದೆವು, ಖರೆ ಬಂದಿಲ್ಲ.
ಬಂದಿರಲಿಲ್ಲ. ಟೋಟಲ್ನ ಹೇಳಿದ್ರು ಬರೋಣ್ರ. ಮತ್ತು ಈ ಇಂಜೆಕ್ಷನ್ ಎಲ್ಲ ಹೆಂಗೆ ಕೊಡೋದು? ಕತ್ಲಲ್ಲೇ ಬಂದು ಇದು ಮಾಡತ್ತಾರ ಅಂದ್ರೆ.
ರಾತ್ರಿ ಏಳು ಮೂವತ್ತೊಂಬತ್ತು ಗಂಟೆಗೆ ನಾಲ್ಕನೇ ವಾರ್ಡಿನ ಪಿಡಿಯಾಟ್ರಿಕ್ ವಾರ್ಡ್ದಲ್ಲಿ ಎಲೆಕ್ಟ್ರಿಸಿಟಿ ಟ್ರಿಪ್ ಆಗಿದೆ. ಟ್ರಿಪ್ ಆಗಿದೆ. ಆಲ್ರೆಡಿ ಅವರು ಸಿಸ್ಟರ್ ಕಾಲ್ ಮಾಡಿದ್ದಾರೆ ನಮ್ಮ ಎಲೆಕ್ಟ್ರಿಕಲ್ ವಿಂಗಿಗೆ. ಅವ್ರು ಬೇರೆ ಕೆಲಸದಲ್ಲಿದ್ದ ಕಡೆಯಿಂದ ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ಹೋಗಿ ಆನ್ ಮಾಡಿದ್ದಾರೆ. ಅಂಥದ್ದು ವಿಶೇಷ ಏನು ಅಂಥ ಪ್ರಾಬ್ಲಮ್ ಇಲ್ಲ ಎಲೆಕ್ಟ್ರಿಸಿಟಿದು. ಅದಕ್ಕೆ ಸ್ವಲ್ಪ ವೈರಲ್ ಆಗಿದ್ದ ಕಡೆಯಿಂದ ಈ ಮೂಲಕ ನಾನು ಅಂದಕ್ಕೆ ಅಂಥದ್ದು ಯಾವುದೂ ನಾವು ವಿದ್ಯುತ್ ಸರಬರಾಜಲ್ಲಿ ಯಾವುದೂ ವ್ಯತ್ಯಯ ಉಂಟು ಮಾಡಲಾರ್ದಾಗ ನಾವು ಟ್ವೆಂಟಿ ಫೋರ್ ಇಂಟು ಸೆವೆನ್ ನಾವು ಕೆಲಸ ಮಾಡ್ತಾಯಿದ್ದೇವೆ. ಸುಮಾರು ನಾನಂತೂ ಮೂವತ್ತ್ನಾಲ್ಕು ವರ್ಷದಿಂದ ಇಲ್ಲೇ ಒಂದೇ ಸ್ಥಳದಲ್ಲಿ ಕೆಲಸ ಮಾಡ್ತಾಯಿದ್ದೇನೆ. ಮತ್ತು ಇಂಥ ಯಾವುದೂ ಸಮಸ್ಯೆಗೆ ಅನುವು ಮಾಡಿಕೊಡೋದಿಲ್ಲ ನಾವು. ಯಾಕಂದರೆ ಇಲ್ಲಿ already twenty four into seven staffs ಇರ್ತಾರೆ. ಅದು ಕೆಲವೊಂದು ಸಲ ಇವು ಸಾರ್ವಜನಿಕರು ಪ್ಲಗ್ದಲ್ಲಿ ಚಾರ್ಜರ್ ಯೂಸ್ ಮಾಡಿದಾಗ ಅಥವಾ ಏನಾದರೂ ಬಟನ್ ಆನ್ ಆ್ಯಂಡ್ ಆಫ್ ಮಾಡಿದಾಗ ಏನಾದರೂ ಟ್ರಿಪ್ ಆಗೋ ಚಾನ್ಸಸ್ ಇದೆ. ಟ್ರಿಪ್ ಯಾಕೆ ಆಗುತ್ತೆ ಅಂದರೆ ಟ್ರಿಪ್ ಇರಬೇಕಾಗಿತ್ತು ಕಂಪಲ್ಸರಿ. ಯಾಕಂದರೆ ಅದು safety purpose, all equipment safety purpose M C B ಇರಲೇಬೇಕು. ಎಮ್ ಸಿ ಬಿ ಟ್ರಿಪ್ ಆಗ್ತಾವೆ, ಎಲ್ಲ ಕಡೆ ಆಗ್ತಾವೆ, ಎಲ್ಲ ಎಲ್ಲೂ ಆಗ್ತಾವೆ. ಇದೇ ಒಂದೇ ವಾರ್ಡ್ ಇಲ್ಲ. ನಾವು ಎಮ್ ಸಿ ಬಿ ಟ್ರಿಪ್ ಆದಾಗ ವಾರ್ಡ್ದಿಂದ ಕಾಲ್ ಬರ್ತದೆ, ನಮ್ಮ ನಮ್ಮವ್ರು ಹೋಗಿ ಅದಕ್ಕೆ ಅಟೆಂಡ್ ಆಗಿ ಬರ್ತಾರೆ.
ಸರ್, ನೀವು ಟ್ರಿಪ್ ಆಗಿದೆ ಅಂತ ಹೇಳ್ತಾ ಇದ್ದೀರಿ, ಎರಡು ದಿವಸದಿಂದ ಕರೆಂಟೇ ಇರಲಿಲ್ಲ ಅಂತ ಜನರು ಹೇಳ್ತಾ ಇದ್ದಾರೆ.
ಇಲ್ಲ ಇಲ್ಲ, ಇದು ಇದು ಸುಳ್ಳು. ಯಾಕಂದ್ರೆ ಅಲ್ಲಿ ಈವನ್ ಅಲ್ಲಿ staff twenty four into seven staff ಇರ್ತಾರೆ. ಈವನ್ ಸಪ್ಲೈ ಹೋದಾಗ ಅವ್ರು ಇಮಿಡಿಯೇಟ್ ಕಾಲ್ ಮಾಡೇ ಮಾಡ್ತಾರೆ. ಆ ಕಾಲ್ ಮಾಡೋದು ಐದತ್ತು ನಿಮಿಷ ಅಲ್ಲಿ ಇಲ್ಲಿ ಆಗಿರಬೇಕು, ಅದು ಆಗಿಲ್ಲ ಅಂತ ಹೇಳೋಕ್ಕಾಗಲ್ಲ. ಬಟ್ ಅದು ಎರಡು ದಿವಸದಿಂದ ಕರೆಂಟ್ ಹೋಗಿದೆ ಎಂಬುದು ಸುಳ್ಳು.
ಯಾಕಂದ್ರೆ ನಿಮ್ಮ ಸಿಸ್ಟರ್ಸ್ಗಳು ಸಹ ಫೋನ್ ಬ್ಯಾಟ್ರಿ ಹಾಕ್ಕೊಂಡು ಟ್ರೀಟ್ಮೆಂಟ್ ಮಾಡ್ತಾ ಇರೋದು.
ಹಾಂ, ಇಲ್ಲಿಲ್ಲ, ಆ ಟೈಮ್ನಲ್ಲಿ ಆ ಟೈಮ್ನಲ್ಲಿ ಮಾಡಿರಬೇಕು. ಅದು ನನ್ನ ಗಮನಕ್ಕೆ ಬಂದಿದೆ. ಬಟ್ ನಾನು ಆಲ್ರೆಡಿ ಕಾಲ್ ನಮ್ಮದು ರಾಜೇಂದ್ರ ಅಂತಿದ್ದ, ಅವರು ನಂತರ ಸಚಿನ್ ಅಂತ ಡ್ಯೂಟಿಗೆ ಬಂದಿದ್ದರು. ಆ ಡ್ಯೂಟಿ ಚೇಂಜ್ ಆಗೋ ಟೈಮ್ನಾಗ ಆಗಿದೆ ಅದು. ಅದಕ್ಕೆ ಅಂಥದ್ದೇನು ವಿಶೇಷ ಏನು ಯಾವುದು ಸಾರ್ವಜನಿಕ ಆಟ ಅನಾನುಕೂಲತೆ ಆಗಿಲ್ಲ.
ಬಟ್ನು ಎಲ್ಲ ಅಂಥದ್ದು ನಾವು ಯಾವುದೇ ನಿರ್ಲಕ್ಷ್ಯ, ನಮ್ಮ ಕೆಲಸದಲ್ಲಿ ಯಾವುದೇ ನಿರ್ಲಕ್ಷ್ಯ ವಹಿಸೋದಿಲ್ಲ.
ಈ ಈಗ ಸದ್ಯದ ಮಟ್ಟಿಗೆ ಏನು ಕರೆಂಟ್ ವ್ಯವಸ್ಥೆ ಇದೆಯಾ ಸರ್?
ಏನು ಯಾವುದೇ ಸಮಸ್ಯೆ ಇಲ್ಲ.
ಹ್ಞೂ
ಅವು ಕೆಲವೊಂದು ವಾರ್ಡ್ದಲ್ಲಿ ಟ್ರಿಪ್ ಆಗೇ ಆಗ್ತಾವೆ.
ಹ್ಞೂ
ಟ್ರಿಪ್ಪು ಆಗಿದ ಮೇಲೆ ನಾವು ಆನ್ ಮಾಡೇ ಮಾಡ್ತೇವೆ.
ಅಂದರೆ ಈಗ ಲೈಕ್ ಅಂದ್ರೆ ಈಗ ಕರೆಂಟ್ ಹೋದ ತಕ್ಷಣ ಜನ್ರೇಟರ್ನಿಂದ ಆಪ್ರೇಟ್ ಆಗುತ್ತಲ್ಲ ಸರ್ ಅನ್ನೋದು?
ಹಾಂ, ಜನ್ರೇಟ್ರ್ ಆಗೋದು, ಬಟ್ ಅಲ್ಲಿ ಟ್ರಿಪ್ ಆಗಿದ ಮೇಲೆ ಜನ್ರೇಟ್ರ್ ಆನ್ ಆದ್ರೂ ಆಗಲ್ಲ ಅದು.
ಹ್ಞೂ
ಅದು ಓನ್ಲಿ ಒಂದು ವಾರ್ಡ್ದಲ್ಲಿ ಆಗಿದೆ ಸಮಸ್ಯೆ, ಎಂಟೈರ್ ಹಾಸ್ಪಿಟಲ್ ಇಲ್ಲ, ಓನ್ಲಿ ಒಂದು ಪಿಡಿಯಾಟ್ರಿಕ್ ವಾರ್ಡು.
ಹ್ಞೂ ಅಂದರೆ ಅಂದರೆ ಇಲ್ಲ, ಫೋರ್ತ್ ಫ್ಲೋರ್ ಫುಲ್ಲು ಕರೆಂಟ್ ಇರಲಿಲ್ಲ ಅನ್ನೋಂಥದ್ದು ಮಾತುಗಳು ಕೇಳ್ಬಂದು.
ಇಲ್ಲ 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 ಓನ್ಲಿ ಪಿಡಿಯಾಟ್ರಿಕ್ ವಾರ್ಡ್, ಪಿಡಿಯಾಟ್ರಿಕ್ ವಾರ್ಡ್ದಲ್ಲಿ ಆಗಿದೆ.
ಅಂದರೆ ಬರೀ ಮಕ್ಕಳು ವಾರ್ಡಿಗಿತ್ತು.
ಬರೀ ಮಕ್ಕಳು ವಾರ್ಡ್, ಅದು ಒಂದು ಒಂದು ವಿಭಾಗ, ಒಂದು ಒಂದು ರೂಮ್ನಾಗ ಅಷ್ಟೇ. ಮಕ್ಕಳ ವಾರ್ಡ್ದಲ್ಲಿ ಇಲ್ಲ ನಾಲ್ಕು ವಿಭಾಗ ಅವ, A unit, B unit, C unit ಇದೆ.
ಹ್ಞೂ
ಒಂದು ಯೂನಿಟ್ದಲ್ಲಿ ಆಗಿದೆ ಸರ್. ಅದಕ್ಕೆ ಆರ್ಟ್ ಏನು ಅಂಥದ್ದು ಸಮಸ್ಯೆ ಇಲ್ಲ.
ಹ್ಞೂ
ಮತ್ತು ನಾವೇನು ಅಂಥ ಮೇಜರ್ ರಿಪೇರಿನೂ ಏನಿಲ್ಲ.
ಹ್ಞೂ
ಅದಕ್ಕೆ ಈಗಾಗಲೇ ನಾವು ಆವಾಗೇ ಅಟೆಂಡ್ ಮಾಡಿದ್ದು.
ಹ್ಞೂ.
ಅದಕ್ಕೆ ನಿಮ್ಮ ಸಲುವಾಗಿ, ನಿಮ್ಮ ಸಾರ್ವಜನಿಕರ ಸಲುವಾಗಿ ನಾನು ಹೇಳ ಬಯಸ್ತೀನಿ. ನಾನು ದಿಲೀಪ್ ಕುಮಾರ್, ವಿದ್ಯುತ್ ಮೇಲ್ವಿಚಾರಕರು, ಬಿಮ್ಸ್.